ಶೂ ಹಾಕೊಳ್ಳಲ್ವಾ ನೀನು?
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಆಲ್ಮೋಸ್ಟ್ ನಾನು ವ್ಲಾಗ್ ಅಪ್ಲೋಡ್ ಮಾಡಿ ಸೆವೆನ್ ಡೇಸ್ ಆಗಿದೆ. ಸೊ ಇವಾಗ ಏನು ಸ್ಪೆಷಲ್ ವ್ಲಾಗು ಅಂತ ಅಂದ್ಬಿಟ್ಟು ಆಲ್ರೆಡಿ ಎಲ್ಲರಿಗೂ ತಮ್ಲೈನಲ್ಲಿ ನೋಡಿ ಗೊತ್ತಾಗಿರುತ್ತೆ. ನಮ್ಮ ಪಪ್ಪ ಮಮ್ಮಿಯವ್ರದ್ದು ಟ್ವೆಂಟಿ ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನ ಮಾಡ್ತಿರೋಂಥ ವ್ಲಾಗ್ನೇ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ನಮ್ಮ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀನಿ ನಾನೀಗ. ಕೇಕ್ ತೊಗೊಂಡು ಕೇಕ್ ಕಟಿಂಗ್ ಮಾಡ್ಸೋದು ಅಂದ್ಬಿಟ್ಟು ಬೇಕ್ರೀಲಿ ಕೇಕ್ ತೊಗೊಂಡು ಬರೋದಕ್ಕೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೋಗಿದ್ದರು. ಅಲ್ಲಿಂದ ನೆಕ್ಸ್ಟ್ ನಾನು ಮಧ್ಯಾಹ್ನನೇ ನಮ್ಮ ಮಮ್ಮಿ ಮನೆಗೆ ಹೊರಟಿದ್ದೆ. ಸೊ ಅಲ್ಲಿಂದ ಒಂದು ಒನ್ ಓ ಕ್ಲಾಕು ಟ್ವೆಲ್ ತರ್ಟಿಗೆಲ್ಲ ಮಮ್ಮಿ ಮನೆಗೆ ಹೊರಟಿದ್ದೆ ನಾನು. ನೆಕ್ಸ್ಟ್ ಇದು ಸಂಜೆ ಟೈಮ್ ಕೇಕ್ ಕಟಿಂಗ್ ಮಾಡಿಸ್ತಾ ಇರೋದು ನಾವು. ಸೆವೆನ್ ಓ ಕ್ಲಾಕ್ ಏನೋ ಆಗಿತ್ತು ಕೇಕ್ ಕಟಿಂಗ್ ಮಾಡಿಸ್ಬೇಕಾದ್ರೆ ಟೈಮಿಂಗ್ಸ್ ಬಂದುಬಿಟ್ಟು. ಸೊ ನೀವು ನಿಶು ನೋಡ್ತಾ ಇರ್ಬೋದು ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನೀವು.
ಏನ್ ಬೇಕು? ಕೇಕ್ ಬೇಕಾ? ಹ್ಞೂ, ಕೊಟ್ಟದು. ಚಿಕ್ಕಿ ಚಿಕ್ಕಿ, ಬಾ ಮಮ್ಮಿ, ಬಾ ಮಮ್ಮಿ. ಬೆಂಕಿಪಟ್ಟಣಲ್ಲಿ ಏನ್ ಹಾಕ್ಬಿಡ್ಬೇಕಿತ್ತು ಕಣ.
ಕ್ಲಾಪ್ ಅಂತ ಮಾಡುವ, ಕ್ಲಾಪ್ ಅಂತ ಮಾಡು. ಹಾಗೆ
ಹ್ಯಾಪಿ ಆನಿವರ್ಸರಿ ಹೇಳ್ಬಿಡು. ಅವು ಕಣ್ಣುರಿತೈತೆ ಬಂತು ಫ್ಯಾನ್.
ಬಂತಲ್ಲ ಫ್ಯಾನ್ ಬಂತ.
ಫೋಟೋ ತಗೊಂಡು ಕೇಕ್ದು ಕಟ್ ಮಾಡಿ.
ನೆಕ್ಸ್ಟ್ ಕೇಕ್ ಕಟ್ಟಿಂಗ್ಸ್ ಎಲ್ಲ ಮಾಡಿಸಿ, ಕೇಕ್ಸ್ ಎಲ್ಲ ತಿನ್ನಿಸಿ, ನಮ್ಮ ಮಮ್ಮಿ ಪಪ್ಪ ಅವ್ರಿಗೆಲ್ಲ ತಿನ್ನಿಸಿ ಅದಾದಮೇಲೆ ನೆಕ್ಸ್ಟು ನೈಟ್ ಊಟಕ್ಕೆ ನಾವು ಹೋಟೆಲ್ಗೆ ಹೋಗೋದಾ ಅಂತ ಬೆಳಗ್ಗೆನೇ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ಈಗ ಹೋಟೆಲ್ಗೆ ಹೋಗ್ತಾಯಿದ್ದೀವಿ ನೈಟ್ ಊಟಕ್ಕೆ ನಾವು.
ಶೂ ಹಾಕಿಲ್ಲ ನಿಶುಗೆ.
ಸೊ ನಮ್ಮ ಮಮ್ಮಿ ಮನೆಗೂ ಮತ್ತು ನನ್ನ ಹಸ್ಬೆಂಡ್ ಮನೆಗೂ ಹತ್ರನೇ ಇದೆ ಆ ಹೋಟೆಲು.
ಏ, ಅಲ್ಲಿ ಓಡಾಡ್ರಲ್ವ ಅವನು?
ಸೊ ತೋರಿಸ್ತೀನಿ ನಿಮಗೆ ಯಾವ ಹೋಟೆಲ್ಗೆ ಹೋಗಿದ್ವಿ, ನಾವು ಏನೇನು ತಿಂದ್ವಿ. ಸೊ ಇದೊಂದು ಸ್ಪೆಷಲ್ ಮೂಮೆಂಟ್ ಅಂತಲೇ ಕೂಡ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಹಾಗೆ ನಿಶು ಕಾರಲ್ಲಿ ಹೋಗಿ ಮುಂಚೆನೇ ಹೋಗಿ ಕೂತ್ಕೊಬಿಟ್ಟಿದ್ದಾನೆ ಅವ್ರ ಪಪ್ಪನ ಜೊತೆ ಅವನು.
ನಿಶ್ಚಯ, ಶೂ ಹಾಕೊಳ್ಳಲ್ವಾ ನೀನು?
ಹಾಗೆ ಮತ್ತು ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಅವರು ಕಾರಲ್ಲಿ ಮಾಮೂಲಿ ಸಾಂಗ್ ಹಾಕ್ಕೊಂಡಿದ್ರು, ಸಾಂಗ್ ಆಫ್ ಮಾಡಿ ವೀಡಿಯೋ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು ಅಂತ ಹೇಳ್ತಾ ಇದ್ದೆ.
ಶೂ ಹಾಕೋ
ಸೊ ಅವ್ರಿಗೆ ಅದಕ್ಕೆ ನಾನೇನು ಮಾಡಿದ್ದೀನಿ, ಮಾತಾಡ್ತಿದ್ನಲ್ಲ ಅಂದ್ಬಿಟ್ಟು ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಅಷ್ಟೇ, ಸಾಂಗ್ ಎಲ್ಲ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು.
ನಿಶು, ಬಾಯ್. ಎಲ್ಲಿಗೆ ಹೋಗ್ತೀರಾ? ಹೋಗ್ತೀರಾ?
ಹಾ, ಬೈ ಮಾಡ್ಬಿಡು ಎಲ್ಲರೂ.
ಹ್ಮ್, ಬಾಯ್.
ಬೇಕಣ್ಣ, ನಾವು ಹೋಯ್ತಾ ಇದೀವಿ.
ಅಂತ ನೋಡ್ತಾವನೆ ಅವನು ನಿಮ್ಮ ಪಪ್ಪನ್ನೇ.
ನಡಿಯಮ್ಮ.
ನಾನ್ ಮಾಡು, ನಾನ್ ಮಾಡಿದೆ.
ಅಯ್ಯ, ಮುಂದಕ್ಕೆ ನಡಿ. ನೀ ಮಾಡೆ ಮಾಡೆ ಅಂದ್ರೆ.
ನೆಕ್ಸ್ಟ್ ನಾವೀಗ ಹೋಟೆಲಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಮೈಸೂರಲ್ಲಿ ಟೋಲ್ಗೇಟ್ ಹತ್ರ ಬಂದ್ಬಿಟ್ಟು ಇದು ಆಶೀರ್ವಾದ್ ಹೋಟೆಲ್ ಅಂತ. ಇದು ಬಂದ್ಬಿಟ್ಟು ಟೇಸ್ಟ್ ತುಂಬ ಚೆನ್ನಾಗಿತ್ತು ಊಟ. ನಮ್ಮ ಪಪ್ಪ ಅವ್ರಿಗೆಲ್ಲ ಊಟ ಊಟ ಕೊಟ್ಟು ಊಟ ಮಾಡಿದ್ರು ಅವರು. ನಾವು ಬಂದ್ಬಿಟ್ಟು ಮಾಮೂಲಿ ರೋಟಿ ಈ ಥರ ಟೈಪಲ್ಲಿ ತಿಂದ್ವಿ. ಫುಲ್ಲು ಸ್ಕಿಪ್ ಮಾಡ್ದೇ ವ್ಲಾಗ್ನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದು, ಆಶೀರ್ವಾದ್ ಗ್ರ್ಯಾಂಡ್ ಹೋಟೆಲ್ ಅಂತ ಇದು ಬಂದ್ಬಿಟ್ಟು ನೇಮ್ ಬಂದ್ಬಿಟ್ಟು. ಸೊ ನೀವು ಎಲ್ಲಿ ಬೇಕಿದ್ರೂ ಕೇಳಿ, ಮೈಸೂರಲ್ಲಿ ಇದೆ ಅನಿಸುತ್ತೆ ಅಲ್ಲಿ. ಸೊ ನಾವು ಬಂದಿರುವಂಥದ್ದು ನಂಜನಗೂಡು ಸೈಡ್ ಆ ಕಡೆ ಸೈಡ್ ನಾವು ಬಂದಿರೋವಂಥದ್ದು. ಟೋಲ್ಗೇಟ್ ಹತ್ರ ಇದು ಬಂದ್ಬಿಟ್ಟು ಇರೋದು. ನಾನು ನಂದು ವೀಡಿಯೋನ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ಅವಳದು ಸೆಲ್ಫಿನ ತಗೋತಾ ಇದ್ದಾಳೆ ಅಂತ ಅಂದ್ಬಿಟ್ಟು ನನ್ನ ತಂಗಿ ಹತ್ರ ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ರು. ಸೊ ಹಾಗಾಗಿ ನಾನು ಆ ರೀತಿ ಸ್ಮೈಲ್ ಕೊಡ್ತಾ ಇರೋದು, ನೀವೇನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ್ದು ಥರ ತಿಂಡಿ ಆಗಿರ್ಬೋದು, ಅದೆಲ್ಲ ಯಾವ್ಯಾವ ರೀತಿ ಇದೆ ಅಂದ್ಬಿಟ್ಟು. ಫಸ್ಟು ಎಂಟ್ರೆನ್ಸ್ ಬಂದಾಗಲೇ ಈ ಥರ ಹಾಕಿದ್ರು. ಸೊ ಹಾಗಾಗಿ ಅದೊಂದು ನಾನು ಕ್ಲಿಪ್ಪಿಂಗ್ಸ್ನ ನಿಮ್ಮ ಹತ್ರ ತಗೊಂಡು ಶೇರ್ ಮಾಡ್ಕೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇದು ಫುಲ್ಲು ಹೋಟೆಲ್ನ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು.
ಯಾವ
ಹಾಗೆ ಮತ್ತೆ ಏನೇನು ಬೇಕು ಅಂದ್ಬಿಟ್ಟು ಮೆನ್ಯೂ ಕೊಟ್ಟಿದ್ರು, ಅದರಲ್ಲಿ ಲೀಸ್ಟ್ಗಳಿತ್ತಲ್ಲ ಅದನ್ನು ನೋಡ್ತಾ ಇದ್ವಿ. ನೀವು ಗೂಗಲಲ್ಲಿ ಕೂಡ ಇದನ್ನ ಸರ್ಚ್ ಮಾಡಿ ಮೆನ್ಯೂ ಆಗಿರ್ಬೋದು, ಆಮೇಲೆ ತಿಂಡಿ ಫೋಟೋಸ್ ಆಗಿರ್ಬೋದು, ಅದೆಲ್ಲ ಕೂಡ ಬರುತ್ತೆ.
ಕಳ್ಸ್ಕೊತಾ ಇದೀನಿ ಅದಕ್ಕೆ.
ಚೆಕ್ ಮಾಡಿ ನೋಡಿ ನೀವು. ನಾವಿಲ್ಲಿ ಬಂದುಬಿಟ್ಟು ಸೌತ್ ಇಂಡಿಯನ್ ಮತ್ತು ನಾರ್ತ್ ಇಂಡಿಯನ್ ಇತ್ತು ಊಟ. ನಮ್ಮ ಪಪ್ಪಂಗೆ ಊಟ ಬೇಕು ಅಂತ ಅಂದರು. ಸೊ ಹಾಗಾಗಿ ಸೌತ್ ಇಂಡಿಯನ್ ಇಲ್ಲ ಅಂತ ಅಂದರು, ಹಾಗಾಗಿ ನಾವು ನಾರ್ತ್ ಇಂಡಿಯನ್ ಮೆನ್ಯೂನ ನಾವು ತೊಗೊಂಡ್ವಿ. ನೆಕ್ಸ್ಟ್ ಅದಾದಮೇಲೆ ಪಾಪ ತಿನ್ನಿಸು ಮಮ್ಮಿಗೂ ಕೂಡ ಸ್ವೀಟ್ನ ಅಂತ ಅಂದೆ ನಾನು. ಹಾಗೆ ಮತ್ತು ಇಲ್ಲಿ ಮಕ್ಳಿಗೂ ಕೂಡ ಚೇರ್ ಸಪ್ರೇಟಾಗಿ ಕೊಡ್ತಾರೆ, ಆ ಫೆಸಿಲಿಟೀಸ್ ಕೂಡ ಈ ಹೋಟೆಲಲ್ಲಿ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ನಿಶು ಇದ್ನಲ್ಲ, ಸೊ ಹಾಗೆ ಅವನಿಗೂ ಕೂಡ ಸಪ್ರೇಟಾಗಿ ಚೇರ್ ತಂದು ಕೂತ್ ಕೊಟ್ಟರು ಚೇರ್ನ. ಸೊ ಹಾಗಾಗಿ ಅವನು ಕಂಫರ್ಟಬಲ್ ಆಗಿ ಕೂತ್ಕೊಂಡ. ಸೊ ನೆಕ್ಸ್ಟ್ ಅದಾದಮೇಲೆ ನಾವು ಏನೇನು ಬೇಕು ಅಂದ್ಬಿಟ್ಟು ಮೆನ್ಯೂದಲ್ಲಿ ನೋಡಿದ್ವಲ್ಲ, ನಮ್ಗೆ ಏನೇನು ಬೇಕು. ಸೊ ನಾವು ಫಸ್ಟಾಗಿ ಬಂದುಬಿಟ್ಟು ಏನು ತಗೊಂಡಿದ್ವಿ ಅಂದರೆ ಇದು ಮಶ್ರೂಮ್ ಕಬಾಬ್ ಅಂತ ಕೇಳಿದ್ವಿ. ಸೊ ಅದು ಕೂಡ ತಂದು ಕೊಟ್ಟರು. ಟೇಸ್ಟ್ ಚೆನ್ನಾಗಿತ್ತು, ಮಶ್ರೂಮ್ ಕಬಾಬ್ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸೊ ನಮ್ಮಮ್ಮ ಅಂದರೆ ನಮ್ಮ ಪಪ್ಪ ಅವ್ರು ಮಾತ್ರ ಊಟ ತೊಗೊಂಡು ತಿಂದರು. ಅವ್ರಿಗೆ ಅಷ್ಟೊಂದು ಹಸಿವು ಇರಲಿಲ್ಲ, ನನಗೆ ಹೊಟ್ಟೆ ತುಂಬ್ದಂಗೆ ಇದೆ, ಸೊ ಹಾಗಾಗಿ ನನಗೆ ಇದೆಲ್ಲ ಏನು ಬೇಡ, ನನಗೆ ಊಟ ಸಾಕು ಅಂತಂದರು. ಸೊ ಹಾಗಾಗಿ ಅವರು ನಾರ್ತ್ ಇಂಡಿಯನ್ ಸ್ಟೈಲ್ ಮೆನ್ಯೂನ ಅದರಲ್ಲಿ ತೊಗೊಂಡ್ರು ಅವರು. ನಾವು ಬಂದುಬಿಟ್ಟು ಇದು ಬಟರ್ ರೋಟಿ ತೊಗೊಂಡಿದ್ವಿ. ನನ್ನ ಹಸ್ಬೆಂಡ್ ಮಾಮೂಲಿ ರೋಟಿ ತೊಗೊಂಡ್ರು ಅಷ್ಟೇ. ಏನು ಅಂದರೆ ಇದು ಬಟರ್ ರೋಟಿಗೆ ಬಂದುಬಿಟ್ಟು ಅವರು ಮಾಮೂಲಿ ರೋಟಿನೇ ಅದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಕೊಟ್ಟಿರ್ತಾರೆ ಅಷ್ಟೇ. ಅದಾದಮೇಲೆ ಹಾಗೆ ಮತ್ತು ಬಟರ್ ಪಾಲಕ್ ಪನ್ನೀರ್ ತೊಗೊಂಡಿದ್ವಿ. ಟೇಸ್ಟ್ ಚೆನ್ನಾಗಿತ್ತು, ಪಾಲಕ್ ಬಟರ್ ಪಾಲಕ್ ಪನ್ನೀರ್ ಕೂಡ ಟೇಸ್ಟ್ ಚೆನ್ನಾಗಿತ್ತು. ಸೊ ಹಾಗೆ ಮತ್ತು ಮಶ್ರೂಮ್ ಕಬಾಬ್ ಕೂಡ ಚೆನ್ನಾಗಿತ್ತು. ಮತ್ತು ಇಲ್ಲಿ ಯಾರು ಬಂದಿಲ್ಲ ಅಂದರೆ ಅವರು ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಬಿಸಿಬೇಳೆಭಾತು ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಿಸಿಬೇಳೆಭಾತು ಕೂಡ ಫಸ್ಟ್ ಒಂದ್ಸಲ ನಾವು ತಿಂದಿದ್ವಿ, ಬಿಸಿಬೇಳೆಭಾತು ಟೇಸ್ಟ್ ಚೆನ್ನಾಗಿದೆ. ಅಂದರೆ ನಾವು ಪಾರ್ಸೆಲ್ ತೊಗೊಂಡೋಗಿದ್ವಿ ಮನೆಗೆ. ಸೊ ಬಿಸಿಬೇಳೆಭಾತು ಚೆನ್ನಾಗಿತ್ತು. ಹಾಗೆ ಮತ್ತು ನಮ್ಮ ಮಮ್ಮಿಯವರು ಗೋಬಿ ಮಂಚೂರಿ ಬೇಕು ಅಂತ ಅಂದರು. ಸೊ ಗೋಬಿ ಮಂಚೂರಿ ತೊಗೊಂಡ್ವಿ, ಅದು ಕೂಡ ಟೇಸ್ಟ್ ಚೆನ್ನಾಗಿತ್ತು. ನೆಕ್ಸ್ಟ್ ಅದಾದಮೇಲೆ ನಾವು ನನಗೆ, ನನ್ನ ಹಸ್ಬೆಂಡ್ಗೆ, ನನ್ನ ತಂಗಿಗೆ ಮಶ್ರೂಮ್ ನೂಡಲ್ಸ್ನ ಹೇಳಿದ್ವಿ. ಅದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು ಟೇಸ್ಟ್ ಒಟ್ಟಿನಲ್ಲಿ.
ಏನಾಯ್ತು? ಕೊಡು ನೋಡ್ಲಿ.
ಅದಾದಮೇಲೆ ನೆಕ್ಸ್ಟು ಫ್ರೈಡ್ ರೈಸ್ ತೊಗೊಂಡ್ವಿ. ಎಲ್ಲ ಒಂದೊಂದು ಒಂದೊಂದೊಂದು ತೊಗೊಂಡು ನಾವು ಅಷ್ಟು ಜನನೂ ಶೇರ್ ಮಾಡ್ಕೊಂಡು ತಿಂದ್ವಿ. ಮತ್ತು ನಮ್ಮ ಪಪ್ಪ ಮತ್ತು ನನ್ನ ಹಸ್ಬೆಂಡ್ ಅವರು ಮೋಸಂಬಿ ಜ್ಯೂಸ್ ಕೇಳಿದರು. ಅವರಿಬ್ಬರು ಮೋಸಂಬಿ ಜ್ಯೂಸ್ ತೊಗೊಂಡು ಕುಡಿದ್ರು. ನಾವೆಲ್ಲ ಒಂದೊಂದು ಒಂದೊಂದೊಂದು ತೊಗೊಂಡು ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ಅದೇ ಇಷ್ಟಿಷ್ಟು ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ, ನಾಲ್ಕೈದು ಜನ ತಿನ್ಬೋದು. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ವಾಯ್ಸ್ ಕೊಡ್ತಾಯಿದ್ದೀನಿ. ನಮ್ಮ ನಿಶು ನಾನು ವೀಡಿಯೋ ನೋಡ್ತಾ ಇದ್ದಾನೆ ಅವನು, ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ ಆ ಕ್ಲಿಪ್ಪಿಂಗ್ಸ್ನ ನೋಡ್ತಾ ಇದ್ದಾನೆ ಅವನು. ನೋಡ್ಬಿಟ್ಟಲ್ಲಿ ನನ್ನ ತಂಗಿ ಇದ್ದಾಳಲ್ಲ, ಚಿಕ್ಕಿ ಚಿಕ್ಕಿ ಅಂತ ಕರಿತಾ ಇದ್ದಾನೆ ಅವನು. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಸೊ ಹಾಗಾಗಿ ನನ್ನ ವಾಯ್ಸ್ ನಿಮ್ಗೆ ಕೇಳಿಸ್ತಾ ಇದೆ, ನೀವು ಕೇಳಿಸ್ಕೊತಾ ಇರ್ಬೋದು ನನ್ನ ವಾಯ್ಸ್ ಓವರ್ ಕೊಡಬೇಕಾದ್ರೆ ಚಿಕ್ಕಿ ಚಿಕ್ಕಿ ಅಂತ ಇರೋದು. ಲಾಸ್ಟಲ್ಲಿ ಎಲ್ಲ ಊಟ ಎಲ್ಲ ಮಾಡಿದ್ಮೇಲೆ ಮಾಡಾದ್ಮೇಲೆ ನನ್ನ ತಂಗಿ ಗಡ್ಬಡ ಐಸ್ ಕ್ರೀಮ್ ಬೇಕು ಅಂತ ಅಂದ್ಲು. ಅದೇ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು ಒಂದು ಫುಲ್ ಗಡ್ಬಡ ಐಸ್ ಕ್ರೀಮು. ಅದರಲ್ಲೇ ಮೂರು ಜನ ನಾಲ್ಕು ಜನ ತಿನ್ಬೋದು. ಸೊ ಹಾಗಾಗಿ ನಾ ಅಮ್ಮ ಅಮ್ಮನ ರೇಣು ಅಮ್ಮ, ಹ್ಞೂ ರೇಣು ಅಮ್ಮ. ಸೊ ಹಾಗಾಗಿ ನಾನು ಮತ್ತು ನನ್ನ ತಂಗಿ, ನಮ್ಮ ಮಮ್ಮಿ, ಆ ಮೂರು ಜನನೂ ಗಡ್ಬಡ ಐಸ್ ಕ್ರೀಮ್ನೇ ಶೇರ್ ಮಾಡ್ಕೊಂಡು ತಿಂದ್ವಿ. ಟೇಸ್ಟು ಚೆನ್ನಾಗಿತ್ತು. ಮ್ಯಾಂಗೋ ಆಗಿರ್ಬೋದು, ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು ಟೇಸ್ಟು. ಯಾರು ಈ ಹೋಟೆಲ್ಗೆ ಬಂದಿಲ್ಲ ಒಂದ್ಸಲ ಏನು ಅಂದರೆ ಬಂದು ವಿಸಿಟ್ ಮಾಡಿ. ಎಲ್ಲ ತುಂಬ ಜನ ಬರೋದು ಅಂದರೆ ಟೂರಿಸ್ಟ್, ಅಂದರೆ ಬೇರೆ ಕಡೆಯಿಂದ ಬೇರೆ ಪ್ಲೇಸಲ್ಲಿ ಇರ್ತಾರೆ ಅವರು ಬರ್ತಾರಲ್ಲ ಮೈಸೂರಿಗೆ, ಅವರು ಜಾಸ್ತಿ ಬರುವಂಥದ್ದು ಈ ಹೋಟೆಲ್ಗೆ. ನಮಗೆ ಇಲ್ಲಿ ಅನ್ ಹತ್ರನೇ, ನಮ್ಮ ಮಮ್ಮಿ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ಬೇಕಾದ್ರೆ ಡೈಲಿ ನಾನು ಹೋದಾಗಲೆಲ್ಲ ಇದು ಈ ಹೋಟೆಲ್ನ ನೋಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇದೇ ಫಸ್ಟ್ ಟೈಮ್ ಕೂಡ ಬಂದಿರೋದು ನಾವು. ಟೇಸ್ಟು ಚೆನ್ನಾಗಿತ್ತು, ಅಂದರೆ ಊಟ ಟೇಸ್ಟು ಚೆನ್ನಾಗಿತ್ತು ಅಂದರು ನಮ್ಮ ಪಪ್ಪ ಮಾತ್ರ ಅಷ್ಟೇ ತಿಂದಿದ್ದು. ನಾವು ಈ ಥರ ಐಟಮ್ಸ್ಗಳನ್ನ ತಿಂದ್ವಿ. ರಾತ್ರಿ ಅಲ್ವಾ, ಸ್ವಲ್ಪ ಲೈಟಾಗೆ ತಗೊಳ್ಳೋದಾ ಅಂತ ಅಂದ್ಬಿಟ್ಟು ಮಾಮೂಲಿ ರೋಟಿ, ಪನ್ನೀರು, ಆಮೇಲೆ ಗೋಬಿ ಮಂಚೂರಿ, ಆಮೇಲೆ ಮಶ್ರೂಮ್ ಶ್ ಸೈಲೆಂಟ್ ಗಡ್ಬಡ ಐಸ್ ಕ್ರೀಮು ಮತ್ತು ಈ ಥರ ಟೈಪಲ್ಲಿ ನಾವು ತೊಗೊಂಡು ತಿನ್ ತಿಂದ್ವಿ. ಚೆನ್ನಾಗಿತ್ತು. ಇದಿಷ್ಟು ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ ಕೂಡ. ಹಾಗೆ ನಿಶುನ ಅಲ್ಲಿ ಎಲ್ಲ ಸ ಅಂದರೆ ನಾವು ಹೇಳಿದ್ವಲ್ಲ ಸರ್ವ್ ಮಾಡೋರು ಇರ್ತಾರಲ್ಲ, ಅವ್ರ ಜೊತೆ ಎಲ್ಲ ಅವನು ಮಾತಾಡ್ಕೊಂಡಿದ್ದ, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಅಲ್ಲಿಂದ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ನೈನ್ ಓ ಕ್ಲಾಕ್ ಏನೋ ಆಗಿತ್ತು ನಾವು ಮನೆಗೆ ಹೊರಡಬೇಕಾದ್ರೆ. ನೀವು ನೋಡ್ತಾ ಇರ್ಬೋದು. ಅದಾದಮೇಲೆ ನೆಕ್ಸ್ಟ್ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಇಲ್ಲ, ಹೊಡ್ತೀನಿ ನಾನು. ಇಲ್ಲ, ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ಬೇಕು.
ಕೇಕ್ ಕೊಡ್ತೀನಿ ಕೇಕ್.
ಇದೇನಾ?
ಹಾಂ,
ಓಪನ್ ಮಾತಾಡ್ಸ್ಬೇಕಾ?
ಪಪ್ಪನ್ ಮಾತಾಡ್ಸಲ್ವಾ ನೀನು?
ಅಲ್ಲೇ ಐತ್ ಬಿಡ ಕೇಕು, ಭಾವ ತಂದಿರೋದು ಐತೆ.
ಹ್ಞೂ, ಕೊಟ್ಟು ಮಾತಾಡ್ಸ್ಬೇಕು. ಬಾಯ್ ಮಾತಾಡ್ಬೇಕು.
ಬನ್ನಿ ಬನ್ನಿ, ಆಯ್ತು.
ನಾವಿಲ್ಲ, ಹೊಡ್ತೀನಿ ಬಾ.
ಅಯ್ಯಪ್ಪ. ಅಲ್ಲಿ
ನೆಕ್ಸ್ಟ್ ಅದಾದಮೇಲೆ ನಮ್ಮ ಹಸ್ಬೆಂಡ್ ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಮನೆಗೆ ಹೊರಡ್ತೀನಿ ಅಂತ ಅಂದರು.
ಏನೂ ಆಗಿಲ್ಲ, ಹೊಟ್ಟೆ ಇದಾಗೈತೆ ಅಷ್ಟೇ.
ನಮ್ಮ ಮಮ್ಮಿಯವರೆಲ್ಲ ಬನ್ನಿ ಇಲ್ಲೇ ಉಳ್ಕೊಳ್ಳೋರಂತೆ, ಬೆಳಗ್ಗೆ ಎದ್ದು ಹೋಗೋರಂತೆ ಅಂತ ಅಂದರು.
ಇನ್ನೇನು
ಇಲ್ಲ ನಾನು ಮಾರ್ಕೆಟ್ಗೆ ಹೋಗಬೇಕು ಅಂತ ಅಂದರು. ಸೊ ಹಾಗಾಗಿ ಕೇಕ್ ಕೊಟ್ಟು ಕಳಿಸ್ತೀನಿ ಇರಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದೆ. ಬೇಡ, ಮನೇಲೇ ಇದೆ ಕೇಕ್ಸ್ ಎಲ್ಲ ಬೇಡ ಅಂತ ಅಂದರು.
ತೊಳಿ.
ಆಯಿತು, ಜಾಮೂನ್ ಮಾಡಿದ್ದಾರೆ, ಜಾಮೂನ್ ಆದರೂ ಕೊಡ್ತೀನಿ ಅಂತ ಹೇಳಿದೆ ನಾನು ನಮ್ಮ ಹಸ್ಬೆಂಡು. ಅಂದರೆ ಅಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಏನಾಯಿತು ಅಲ್ಲಿ ಅಂದರೆ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ಇದ್ದರು, ರಜಕ್ಕೆ ಬಂದಿದ್ದರು, ಅವರೆಲ್ಲ ಇದ್ದಾರಲ್ಲ ಕೊಟ್ಬಿಡಿ ಜಾಮೂನು ಅವ್ರಿಗೆ ತಿಂತಾರೆ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ ನಾನು.
ಕೇಕ್ ಅಲ್ಲ, ಜಾಮೂನು. ಗೌತು ಅವರೆಲ್ಲ ತಿಂತಾರೆ ಅಂದ್ಬಿಟ್ಟು ಕೊಡು ಕಳಿಸ್ದೆ. ಕೇಕ್ ಅದಕ್ಕೆ ಕೊಟ್ಟಿಲ್ಲ, ಜಾಮೂನ್ ಕೊಟ್ಟಿರೋದು. ಕೊಟ್ಬಿಡಿ, ಎಲ್ಲ ಕಳ್ಸೋಯ್ತದೆ ಆಮೇಲೆ ಪಕ್ಕದಲ್ಲೇ ಮಡಿಕೊಳ್ಳಿ.
ನಮ್ಮ ಅತ್ತೆ ನಮ್ಮ ಮಾವ ಅವರೆಲ್ಲ ಇರ್ತಾರೆ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಿಶು ಸ್ವಲ್ಪ ಇಲ್ಲಿ ತಲಾಟೆ ಮಾಡ್ತಾ ಇದ್ದಾನೆ.
ಬಾಯ್
ಸೊ ಹಾಗಾಗಿ
ನಿಶು, ಬಾಯ್ ಮಾಡು ಪಪ್ಪಂಗೆ. ನಂಗಲ್ವಾ ಪಪ್ಪಂಗೆ?
ಅತ್ಯಾ ಹ್ಮ್ ಬಾ, ಹತ್ಬಿಡು, ಕಿಸ್ ಕೊಟ್ಬಿಡು, ಕರ್ಕೊತೀನಿ. ಇಲ್ಲಿಗೊಂದು ಇಲ್ಲಿಗೊಂದು.
ಪಪ್ಪನ್ ಜೊತೆ ಹೋಯ್ತೀಯಾ? ಇರಿ ಇರಿ ಇರಿ.
ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ಪಪ್ಪ ಅವ್ರದ್ದು twenty second year anniversary special ಮೂಮೆಂಟ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಪ್ಲೀಸ್ ಮರಿಬೇಡಿ, ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.